ಕಾಫಿ ಸ್ಟೈನರು ನಿಮಗೆ ಎಷ್ಟೇ ಗಲೀಜಾಗಿದ್ರೂ ತಕ್ಷಣ ಕ್ಲೀನ್ ಮಾಡ್ಕೋಬೋದು. ಮೆಹಂದಿ ಎಲ್ಲರೂ ಹೋಗಬೇಕು ಅಂದರೆ 5 ನಿಮಿಷದಲ್ಲಿ ಟೊಮೆಟೊ ಇದ್ದರೆ ಸಾಕು, ಮೆಹಂದಿ ರೆಡಿ ಮಾಡಿ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನಮಸ್ಕಾರ, welcome to my channel. ಇವಾಗ ಕಾಫಿ ಫಿಲ್ಟರು, ಕಾಫಿ ಸ್ಟೈನರ್ ಅಂತ ಏನು ಹೇಳ್ತೀವಿ, ಕಾಣ್ತಾ ಇರ್ಬೋದು. ತುಂಬ ಗಲೀಜಾಗಿದೆ, ಕಪ್ಪು ಕಟ್ಕೊಂಡಿದೆ. ಕಾಫಿ ಟೀ ಎಲ್ಲ ಫಿಲ್ಟ್ರ್ ಮಾಡಿದಾಗ ಕ್ಲೀನಾಗಿ ವಾಶ್ ಮಾಡಿಲ್ಲ ಅಂದರೆ ಕಪ್ಪಾಗಿ ಬ್ಲ್ಯಾಕ್ ಆಗುತ್ತೆ. ಇದನ್ನು ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ಫಸ್ಟು ನಾನು ಪೇಸ್ಟ್ ತೊಗೊಂಡಿದ್ದೀನಿ, ಕೋಲ್ಗೇಟ್ ಪೇಸ್ಟು. ನಿಮ್ಮ ಮನೇಲಿ ಯಾವ ಪೇಸ್ಟ್ ಇರುತ್ತೆ ಅದೇ ಪೇಸ್ಟನ್ನು ಯೂಸ್ ಮಾಡ್ಕೋಬೋದು. ಇದನ್ನು ಸ್ವಲ್ಪ ಪೇಸ್ಟ್ ತೊಗೊಂಡಿದ್ದೀನಿ. ಪೇಸ್ಟನ್ನು ನಾನು ಫುಲ್ಲು ಸ್ಟೈನರಿಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆಯೂ ಹಾಕೋಬೇಕು, ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಎರಡು ಕಡೆಯೂ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಹಾಕ್ಕೋಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಏನು ಕಪ್ಪು ಕಟ್ಕೊಂಡಿರುವ ಕಲೆ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದು ಪಾತ್ರೆಗೆ ನಾನು ನೀರಿಟ್ಕೊಂಡಿದ್ದೀನಿ, ಸ್ಟವ್ ಮೇಲೆ ನೀರಿಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಇದಕ್ಕೆ ನಾನು ಬೇಕಿಂಗ್ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಅಂತ ಏನು ಕರಿತೀವಿ, ಎಲ್ಲರ ಮನೇಲೂ ಸಾಮಾನ್ಯವಾಗಿ ಸೋಡಾ ಪುಡಿ ಇದ್ದೇ ಇರುತ್ತೆ. ಕುದಿಯೋ ನೀರಿಗೆ ಸೋಡಾ ಹಾಕಿದ ತಕ್ಷಣ ಒಂದು ಒಳ್ಳೆ ನೊರೆ ಬರುತ್ತೆ. ತಕ್ಷಣ ನೀವು ಕಾಫಿ ಫಿಲ್ಟರ್ನ, ಕಾಫಿ ಸ್ಟೈನರ್ ಅಂತ ಏನು ಹೇಳ್ತೀವಿ, ಅದನ್ನು ಹಾಕ್ಕೊಂಡು ಒಂದು 10 ನಿಮಿಷ ಈ ಥರ ಬಿಸಿ ನೀರಲ್ಲಿ ಬಿಟ್ಬಿಡಬೇಕು. ಫಸ್ಟು 2 ಕುದಿ ಕುದಿಸ್ಕೊಂಡು ಆಮೇಲೆ ಆಫ್ ಮಾಡಿಬಿಟ್ಟು ಆ ನೀರು ಒಳಗಡೆ ಬಿಟ್ಬಿಡಬೇಕು. 10 ನಿಮಿಷ ಆದಮೇಲೆ ನೋಡಿ ತೋರಿಸ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಬ್ರಷಿಂದ ಸೈಡ್ ಸೈಡೆಲ್ಲ ಕ್ಲೀನಾಗಿ ಈ ಥರ ಉಜ್ಕೊಳ್ಳಿ. ಬ್ರಷ್ ಇಲ್ಲ ಅಂದರೆ ಇವಾಗ ನಾವು ಟೂತ್ ಬ್ರಷ್ ಇರುತ್ತೆ, ಆ ಬ್ರಷಲ್ಲಿ ಕ್ಲೀನಾಗಿ ಉಜ್ಜಿದರೆ ನಿಮಗೆ ಸೈಡೆಲ್ಲ ಕಟ್ಕೊಂಡಿರುತ್ತಲ್ಲ ಕಪ್ಪು ಕಲೆ, ಅದೆಲ್ಲ ನೀಟಾಗಿ ಕ್ಲೀನಾಗುತ್ತೆ. ಇಲ್ಲ ಅಂದರೆ ನೀವು ಸ್ಟೀಲ್ ನಾರಲ್ಲಿ ಕೂಡ ಕ್ಲೀನಾಗಿ ಉಜ್ಕೋಬೋದು. ಸ್ಟೀಲ್ ನಾರಲ್ಲಿ ಉಜ್ಕೊಂಡ್ರೆ ಅಂತೂ ತುಂಬ ಚೆನ್ನಾಗಿ ಕ್ಲೀನಾಗುತ್ತೆ. ನೋಡಿ, ಈ ಥರ ಉಜ್ಕೋಬೇಕು. ಸೈಡೆಲ್ಲ ಕ್ಲೀನಾಗಿ ಉಜ್ಜಿಬಿಟ್ಟು ಆಮೇಲೆ ಕ್ಲೀನಾಗಿ ತೊಳ್ಕೊಂಡ್ರೆ ನಿಮ್ಮ ಫಿಲ್ಟ್ರು ಹೊಸ ಕಾಫಿ ಫಿಲ್ಟರ್ ಥರ ಕಾಣುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಗಲೀಜಿದೆ ಅಂತ, ತುಂಬ ಕಪ್ಪು ಕಟ್ಟಿದೆ. ಇವಾಗ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ಈ ಟಿಪ್ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ನೋಡಿ ಎಷ್ಟು ಹೊಸ ಥರ ಕಾಣ್ತಾ ಇದೆ. ಇವಾಗ ನಾನು ಕಾಫಿ ಫಿಲ್ಟರ್ನ ಹಾಕಿ ಇಟ್ಕೊಂಡಿದ್ದಿಲ್ಲ, ಆ ನೀರನ್ನ ಚೆಲ್ಲಕ್ಕೆ ಹೋಗಲ್ಲ. ಇವಾಗ ಕಿಚನಲ್ಲಿ ಮುಸುರೆ ಬಟ್ಟೆ ಎಲ್ಲ ಇರುತ್ತಲ್ಲ, ಆ ಬಟ್ಟೆನ ಹಾಕಿಬಿಟ್ಟು ಒಂದು 10 ನಿಮಿಷ ನೆನೆಸಿಟ್ಟು ವಾಶ್ ಮಾಡಿಕೊಂಡ್ರೆ ಬಟ್ಟೆ ಅಂತೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬಿಸಿ ನೀರಿಗೆ ಹಾಕಿಬಿಟ್ಟು ಒಂದು 5ರಿಂದ 10 ನಿಮಿಷ ಹಾಗೆ ಬಿಟ್ಬಿಡಿ. ನಿಮಗೆ ಎಷ್ಟೇ ಗಲೀಜಾಗಿದ್ದರೂ ಕೂಡ ನೀಟಾಗುತ್ತೆ. ಅದಕ್ಕೆ ನಾವು ಪೇಸ್ಟು ಮತ್ತು ಅಡುಗೆ ಸೋಡಾ ಇರೋದ್ರಿಂದ ನಿಮಗೆ ಯಾವುದೇ ಸೋಪ್ ಹಾಕಬೇಕು ಅಂತನಿಲ್ಲ, ಹಾಗೇ ಉಜ್ಕೋಬೋದು. ಮತ್ತೊಂದು ಟಿಪ್ ನೋಡೋಣ. ಮಿಕ್ಸಿ ಜಾರು ನಿಮಗೆ ಬ್ಲೇಡೆಲ್ಲ ಏನೇ ಮಸಾಲೆ ಹಾಕಿದ್ರೂ ಕೂಡ ನುಣ್ಣಗಾಗಲ್ಲ, ಬ್ಲೇಡನ್ನು ಶಾರ್ಪ್ ಮಾಡ್ಕೊಳ್ಳೋದು ಯಾವ ಥರ ಅಂತ ನೋಡೋಣ. ಐಸ್ ಕ್ಯೂಬನ್ನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಪುಡಿ ಮಾಡ್ಕೊಂಡು ನೋಡಿ, ನಿಮ್ಮ ಮಿಕ್ಸಿ ಜಾರು ಎಷ್ಟೇ ಮಂಡುವಾಗಿದ್ರೂ ಕೂಡ ಶಾರ್ಪ್ ಆಗುತ್ತೆ. ಚೆನ್ನಾಗಿ ಪುಡಿ ಪುಡಿ ಮಾಡ್ಕೋಬೇಕು ಐಸ್ ಕ್ಯೂಬ್ನ. ಇವಾಗ ಶಾರ್ಪ್ ಆಗಿದೆ, ನೋಡ್ತಾ ಇರ್ಬೋದು. ಈ ಥರ ಪುಡಿ ಮಾಡಿಕೊಂಡು ಒಂದ್ಸರಿ ಟ್ರೈ ಮಾಡಿ ನೋಡಿ. ನೀವು ಮಸಾಲೆ ಎಲ್ಲ ಹಾಕಿದಾಗ ಹಾಗೇ ಇರುತ್ತೆ, ನುಣ್ಣಗಾಗಲ್ಲ ಅನ್ನೋರು ಈ ಥರ ಟ್ರೈ ಮಾಡಿ. ಮತ್ತೊಂದು ಟಿಪ್ ನೋಡೋಣ. ಇದು ಹೋಟೆಲ್ ಮಾಲೀಕ ಹೇಳ್ಕೊಟ್ಟಿರುವಂತಹ ಟಿಪ್ಸು. ನಾನು ಡಿಶ್ ವಾಶ್ ಲಿಕ್ವಿಡನ್ನ ಒಂದು ಗ್ಲಾಸಿಗೆ ಹಾಕ್ಕೊಂಡಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಲಿಕ್ವಿಡನ್ನ ಹಾಕ್ಕೊಂಡಿದ್ದೀನಿ. ಯಾವುದಾದ್ರೂ ಡಿಶ್ ವಾಶ್ದು ಲಿಕ್ವಿಡ್ನ ಹಾಕ್ಕೋಬೋದು. ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ, ನೀರು ಸೇರಿಸ್ಕೋಬೇಕು. 2 ಟೇಬಲ್ ಸ್ಪೂನು ಉಪ್ಪು, ಪುಡಿ ಉಪ್ಪೇ ಹಾಕ್ಕೋಬೇಕು. 2 ಟೇಬಲ್ ಸ್ಪೂನು ಪುಡಿ ಉಪ್ಪು. ನಂತರ 1 ಟೇಬಲ್ ಸ್ಪೂನು ಅಡುಗೆ ಸೋಡಾನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ ತಕ್ಷಣ ನೀರು ಒಳ್ಳೆಯ ಒಂದು ಕಲರ್ ಬರುತ್ತೆ. ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಯಾವ ಥರ ಏನೇನು ಯೂಸ್ ಮಾಡ್ಬೋದು ಅಂತ ನೋಡೋಣ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಒಂದು ಬಾಟ್ಲಿಗೆ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಹಳೆ ಬಾಟ್ಲಿ ಇರುತ್ತಲ್ಲ, ಬಾಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ವಾಟ್ರ್ ಬಾಟ್ಲಿಗಾದರೂ ಹಾಕೋಬೋದು, ಜ್ಯೂಸ್ ಬಾಟ್ಲಿಗಾದರೂ ಕೂಡ ಹಾಕಿ ಇಟ್ಕೋಬೋದು. ಮುಚ್ಚಳನ ಫಸ್ಟು ನಾನು ಹೋಲ್ಸ್ ಮಾಡ್ಕೊಂಡಿದ್ದೀನಿ. ಚಿಕ್ಕದಾಗಿ ಒಂದು ಹೋಲ್ಸ್ ಮಾಡಿಕೊಂಡು ಈ ನೀರನ್ನು ನಾನು ಬಾಟ್ಲಿಗೆ ತುಂಬಿಸಿ ಇಟ್ಕೊಳ್ತಾ ಇದ್ದೀನಿ. ಇದರಿಂದ ನಾವು ಪಾತ್ರೆ ತೊಳಿಬೋದು, ಸಿಂಕ್ ಕ್ಲೀನ್ ಮಾಡ್ಕೋಬೋದು, ಬಾತ್ರೂಮ್ ಕ್ಲೀನ್ ಮಾಡ್ಕೋಬೋದು, ಮತ್ತು ಟ್ಯಾಪು, ಸ್ಟೀಲ್ ಪಾತ್ರೆಗಳು ಕೂಡ ಕ್ಲೀನ್ ಮಾಡ್ಕೋಬೋದು, ಟ್ಯಾಪ್ ಕೂಡ ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಒಳ್ಳೆ ಪಳ ಪಳ ಅಂತ ಹೊಳೆಯುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ಪಾತ್ರೆನ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಪಳ ಪಳ ಅಂತ ಹೊಳೆಯುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಬೋದು. ಒಂದೇ ಲಿಕ್ವಿಡಿಂದ ನಾವು ಸಿಂಕು, ಪಾತ್ರೆ, ಟ್ಯಾಪ್ ಕೂಡ ಕ್ಲೀನ್ ಮಾಡ್ಕೋಬೋದು. ಸ್ವಲ್ಪ ಹಾಕ್ಕೊಂಡು ಉಜ್ಜಿದ್ರೆ ಸಾಕು. ನಿಮಗೆ ಈ ನಾನ್ ವೆಜ್ ಎಲ್ಲ ಮಾಡಿದಾಗ ಒಂಥರ ಸ್ಮೆಲ್ ಬರುತ್ತೆ ಅನ್ನೋರು ಈ ಥರ ಯೂಸ್ ಮಾಡಿ ನೋಡಿ. ಹೋಟೆಲಲ್ಲಿ ಈ ಥರನೇ ಬಳಸೋದು, ಪಾತ್ರೆ ತೊಳೆಯೋದು ಮತ್ತು ಸಿಂಕ್ ಕ್ಲೀನ್ ಮಾಡೋದಕ್ಕೆಲ್ಲ. ಅದರಿಂದ ನೀಟಾಗಿರುತ್ತೆ. ನಾವು ಸೋಡಾ ಎಲ್ಲ ಯೂಸ್ ಮಾಡಿರ್ತೀವಲ್ಲ, ಅದಕ್ಕೆ ಕ್ಲೀನ್ ಆಗುತ್ತೆ. ಎಷ್ಟೇ ಕಲೆ ಇದ್ದರೂ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ಪಾತ್ರೆ ಉಜ್ಕೊಂಡು ತೊಳೆದುಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಒಂದು ಚೂರು ಸ್ಮೆಲ್ ಕೂಡ ಇರಲ್ಲ ಈ ಥರ ಮಾಡ್ಕೊಳ್ಳೋದ್ರಿಂದ.
ನೋಡಿ, ಇವಾಗ ಎಲ್ಲನೂ ಕೂಡ ಕ್ಲೀನಾಗಿ ತೊಳ್ಕೊಂಡಾಗಿದೆ. ಸಿಂಕ್ ತುಂಬ ಪಾತ್ರೆ ಇದ್ದರೂ ಕೂಡ ತಕ್ಷಣ ಕ್ಲೀನ್ ಮಾಡ್ಕೋಬೋದು. ಇವಾಗ ನೋಡಿ, ಸಿಂಕನ್ನ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಕಡೆ ಒಂಥರ ವೈಟ್ ವೈಟ್ ಪ್ಯಾಚಸ್ ಎಲ್ಲ ಇರುತ್ತೆ, ಕಪ್ ಕಟ್ಕೊಂಡಿರುತ್ತೆ, ಪಾಚ್ ಕಟ್ಕೊಂಡಿರುತ್ತೆ ಅನ್ನೋರು ಈ ಲಿಕ್ವಿಡನ್ನು ಯೂಸ್ ಮಾಡಿ ನೋಡಿ, ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈ ಥರ ಎಲ್ಲ ಕಡೆ ಹಾಕಿಬಿಟ್ಟು ಒಂದು ಬ್ರಷ್ ತಗೊಂಡು ಕ್ಲೀನಾಗಿ ಉಜ್ಕೊಂಡ್ರೆ ನಿಮ್ಮ ಸಿಂಕ್ ಆಗಲಿ, ಟ್ಯಾಪ್ ಆಗಲಿ ಮತ್ತು ಟೈಲ್ಸ್ ಕೂಡ ಉಜ್ಕೋಬೋದು. ನೋಡಿ, ಇವಾಗ ಕ್ಲೀನಾಗಿ ಒಂದು ಸ್ಕ್ರಬ್ಬರಲ್ಲಿ ಉಜ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹೋಟೆಲೆಲ್ಲ ಇದೇ ಥರನೇ ಯೂಸ್ ಮಾಡೋದು. ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ಅದಕ್ಕೆ ಅಡುಗೆ ಸೋಡಾ ಮತ್ತು ಉಪ್ಪನ್ನ ಸೇರಿಸಿ ಕ್ಲೀನ್ ಮಾಡಿಕೊಂಡ್ರೆ ನಿಮ್ಮ ಪಾತ್ರೆ ಆಗಲಿ ಸಿಂಕ್ ಆಗಲಿ ಪಳ ಪಳ ಅಂತ ಹೊಳೆಯುತ್ತೆ. ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಇವಾಗ ಕ್ಲೀನಾಗಿ ಎಲ್ಲ ಕಡೆಯೂ ಉಜ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡ್ರೆ ಸಾಕು. ಉಜ್ಕೊಂಡು ಆದಮೇಲೆ ತೊಳೆದು ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಕಾಣ್ತಾ ಇದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ, ಪಳ ಪಳ ಅಂತ ಹೊಳಿತಾ ಇದೆ. ಇವಾಗ ಟ್ಯಾಪು ಕೂಡ ವೈಟ್ ವೈಟ್ ಪ್ಯಾಚಸ್ ಇದೆ. ಮತ್ತು ಈ ಕಡೆ ನಾವು ಊಟ ಎಲ್ಲ ತಿಂದ್ಬಿಟ್ಟು ಹ್ಯಾಂಡ್ ವಾಶ್ ಮಾಡ್ತೀವಲ್ಲ, ಅಲ್ಲೆಲ್ಲ ಎಲ್ಲ ಅಂಟ್ಕೊಂಡಿರುತ್ತೆ, ಕಪ್ಪು ಕಪ್ಪಾಗಿರುತ್ತೆ ಅನ್ನೋದು ಎಷ್ಟೇ ಉಜ್ಜಿದ್ರೂ ಹೋಗಲ್ಲ ಅಂದರೆ ಈ ಲಿಕ್ವಿಡನ್ನ ಹಾಕಿ ಕ್ಲೀನ್ ಮಾಡಿಕೊಂಡ್ರೆ ನಿಮಗೆ ಸಿಂಕ್ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಸ್ಟೀಲ್ ಟ್ಯಾಪಲ್ಲಿ ಕೂಡ ನೀಟಾಗಿ ಎಷ್ಟೇ ಗಲೀಜಾಗಿದ್ದರೂ ಕೂಡ ಕ್ಲೀನ್ ಆಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ನಾನು ಒಂದು ಲಿಕ್ವಿಡಲ್ಲಿ ನಾವು ಪಾತ್ರೆ ಮತ್ತು ಟ್ಯಾಪು, ಸಿಂಕ್ ಎಲ್ಲ ಕ್ಲೀನ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾಯಿದೆ ಅಂತ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಕಪ್ಪು ಡಾಟ್ ಡಾಟ್ ಆಗಿರುವ ಚುಕ್ಕಿ ಚುಕ್ಕಿ ಆಗಿರುವಂಥ ಕಲೆ ಕೂಡ ನೀಟಾಗಿ ಉಜ್ಕೊಂಡಿದ್ದೀನಿ. ನೀಟಾಗಿ ಕ್ಲೀನಾಗಿದೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಿಂಕೆಲ್ಲ ಹೊಸ ಸಿಂಕ್ ಥರ ಕಾಣ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ಕ್ಲೀನಾಗಿದೆ. ನೋಡ್ತಾ ಇರ್ಬೋದು, ಟ್ಯಾಪು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಉಜ್ಕೊಂಡಾದಮೇಲೆ ಕ್ಲೀನಾಗಿ ತೊಳ್ಕೊಳ್ತಾ ಇದ್ದೀನಿ. ತೊಳೆದಾದಮೇಲೆ ಕೂಡ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಇವಾಗ ಟ್ಯಾಪು ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಅಂತ. ನೀರು ಬಿದ್ದೆಲ್ಲ ಈ ಉಪ್ಪು ಏನು ಕಟ್ಕೊಂಡಿರುತ್ತೆ ಅದು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕೋಬೇಕು ಅಂತನಿಲ್ಲ. ಇವಾಗ ಸ್ವಲ್ಪ ಹಾಕ್ಕೊಂಡು ನಾನು ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ ಟ್ಯಾಪನ್ನ. ನೀವು ಕಿಚನ್ ಟ್ಯಾಪು ಕೂಡ ಯೂಸ್ ಮಾಡಬಹುದು, ಬಾತ್ರೂಮು ಟ್ಯಾಪನ್ನು ಕೂಡ ಈ ಲಿಕ್ವಿಡಿಂದ ಕ್ಲೀನ್ ಮಾಡ್ಕೋಬೋದು. ನೋಡಿ, ಇವಾಗ ಕ್ಲೀನಾಗಿ ಉಜ್ಕೊಂಡು ಆಗಿದೆ. ಇವಾಗ ತೊಳೆದ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಹೋಗಿದೆ ಅಂತ. ಏನು ವೈಟ್ ವೈಟ್ ಪ್ಯಾಚಸ್ ಇತ್ತು ಅದೆಲ್ಲ ಕ್ಲೀನಾಗಿದೆ.
ಬೇರೆ ಯಾವುದೇ ಕೆಮಿಕಲ್ ಇರುವಂಥ ಲಿಕ್ವಿಡ್ನ ಯೂಸ್ ಮಾಡಬೇಕು ಅಂತನಿಲ್ಲ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ಮತ್ತೊಂದು ಟಿಪ್ ನೋಡೋಣ. ಇವಾಗ ಮನೆಯಲ್ಲೇ ಈಸಿಯಾಗಿ ಕೈಗೆ ಹಾಕೋ ಮೆಹಂದಿನ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಇದ್ದರೆ ಸಾಕು, ನೀವು ತಕ್ಷಣ ಮೆಹಂದಿ ರೆಡಿ ಮಾಡಿ ಹಾಕೋಬೋದು. ಎಲ್ಲಾರ ಫಂಕ್ಷನ್ಗೆ ಹೋಗಬೇಕು ಅಂದರೆ ಕೈಗೆ ಮೆಹಂದಿ ಹಾಕಿಲ್ಲ ಅಂದರೆ ಟೆನ್ಷನ್ ಪಡಬೇಡಿ, ಈ ಥರ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ನಾನಿವಾಗ ಸ್ವಲ್ಪ ಗೋಪುರಂ ಕುಂಕುಮ ಹಾಕ್ಕೊಂಡಿದ್ದೀನಿ. ಕುಂಕುಮ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಕೈಗೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಕೈಗೆ ಹಾಕ್ಕೊಳ್ಳುವಾಗ ಯಾವುದಾದ್ರೂ ಡಿಸೈನ್ ಫಸ್ಟೇ ನೀವು ಡ್ರಾ ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಇವಾಗ ನಾನು ಹಾಗೇ ಹಾಕ್ಕೊಳ್ತಾ ಇದ್ದೀನಿ. ಕೈಯಲ್ಲಾದರೂ ಕೂಡ ಹಾಕೋಬೋದು, ಇಲ್ಲ ಅಂದರೆ ಇಯರ್ ಬಡ್ಸ್ ಆದರೂ ಕೂಡ ಯೂಸ್ ಮಾಡಿ ಹಾಕೋಬೋದು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಡ್ರೈ ಆಗಬೇಕು. ಒಣಗಿಲ್ಲ ಅಂದರೆ ನಿಮಗೆ ಕಲರ್ ಆಗಲ್ಲ, ಚೆನ್ನಾಗಿ ಡ್ರೈ ಆದ್ರೇ ಕಲರ್ ಆಗೋದು. ಇವಾಗ ನೋಡಿ, ಒಂದು ಇಯರ್ ಬಡ್ಸಲ್ಲಿ ಕೂಡ ನಾನು ಯಾವುದಾದ್ರೂ ಡಿಸೈನ್ ಆದರೂ ಹಾಕೋಬೋದು. ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ಡ್ರಾ ಮಾಡಿಬಿಟ್ಟು ಮತ್ತು ನೀವು ಅದರ ಮೇಲೆ ಏನು ನಾನು ಮೆಹಂದಿ ರೆಡಿ ಮಾಡ್ಕೊಂಡಿದ್ದೀನಿ ಅದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಡ್ರೈ ಆದಮೇಲೆ ನಾನು ತೊಳೆದು ಬಿಟ್ಟು ಕೂಡ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಲರ್ ಆಗಿದೆ ನೋಡಿ, ಈ ಥರ ಕಲರ್ ಬರುತ್ತೆ. ಇದನ್ನು ನೀವು ಹಾಕ್ಕೊಂಡು 2 ದಿವಸ ಆದ್ರೂ ಇರುತ್ತೆ ನಿಮಗೆ. ಆದರೆ ನೀರಲ್ಲಿ ಜಾಸ್ತಿ ಕೈ ಹಾಕ್ಕೊಂಡಿದ್ದರೆ ಮಾತ್ರ ಬೇಗ ಹೊರಟೋಗುತ್ತೆ. ಎಲ್ಲರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ತಕ್ಷಣ ಈ ಥರ ಹಾಕ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲೇ ಇರುವ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.